ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಸಣ್ಣ ಹುಡುಗನ ಕಥೆಯನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವರೊಂದು ಸಣ್ಣ ವಯಸ್ಸಿನಲ್ಲಿ ಎಷ್ಟು ದೊಡ್ಡ ಸಾಧನೆ, ಅಂದರೆ ವಿಷಯ ದೊಡ್ಡ ಸಣ್ಣದೇ ಆಗಿರ್ಬೋದು, ಆ ಒಂದು ತಿಳುವಳಿಕೆ ಎಷ್ಟರ ಮಟ್ಟಿಗೆ ಅಂತ ಹೇಳಿ ನಾನು ನಿಮಗೆ ತಿಳಿಸಿಕೊಡಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೀವೇ ನೋಡಿ, ನೀವೇ ಅವರನ್ನು ಅಂತ ಬೆಂಬಲಿಸ್ತೀರಾ, ಅವರು ಮಾಡಿದಂತಹ ಒಂದು ಕೆಲಸವನ್ನು ನೀವು ಗ್ಯಾರಂಟಿ ಮೆಚ್ತೀರಾ. ಯಾಕಂದರೆ ಅವರು ಅಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಏನಿಲ್ಲ, ಮಕ್ಕಳ ಆಟಿಕೆಯಲ್ಲಿ ಮಾಡಿದಂತಹ ಒಂದು ಸಣ್ಣ ಸಾಧನೆ ನೀವೇ ನೋಡಿ. ಅವರ ಮನೆಗೆ ಹೋಗ್ತಾ ಇದ್ದೇವೆ ಇವತ್ತು, ಬನ್ನಿ ಹೋಗೋಣ. ಕ್ಯಾಮರಾಮ್ಯಾನ್ ಮನ್ವಿತ್ ಆರ್ ಪೂಜಾರಿ ಜೊತೆ ಹೋಗ್ತಾ ಇದ್ದೇವೆ ಇವಾಗ, ಬನ್ನಿ.
ಈಗ ನಮ್ಮ ಜೊತೆ ಆಂಕರಿಂಗ್ ದೀಕ್ಷಿತ್ ಅವರಿದ್ದಾರೆ.
ಆ್ಯಂಕರಿಂಗ್ ಅಲ್ಲ ಮಾರೆ, ರಿಪೋರ್ಟರ್.
ರಿಪೋರ್ಟರ್ ದೀಕ್ಷಿತ್ ಅವರು.
ನಮಸ್ತೆ ಎಲ್ಲರಿಗೂ. ನಾನಿವತ್ತು ಬೊಗುರುಗುಡ್ಡೆಯ ಧನ್ವಿತ್ ಆರ್ ಪೂಜಾರಿ ಅವರ ಮನೆಗೆ ಬಂದಿದ್ದೇನೆ. ಯಾಕಂದರೆ ಇವರದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹಳ ದೊಡ್ಡದು. ಯಾಕಂದರೆ ಇವರು ಎಷ್ಟನೇ ಕ್ಲಾಸ ನೀನು? Fifth standard Rotary English medium ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಅವರ ಮಾಮ ಉಂಟಲ್ವಾ, ಡ್ರ್ಯಾಗನ್ ಫ್ರೂಟನ್ನು ತಂದು ಕೊಟ್ಟಿದ್ರು ತಿನ್ನಲಿಕ್ಕೆ. ಒಂದು ಪಿಂಕ್ ಕಲರ್ ಇದ್ದು ಒಳಗೆ, ಮತ್ತೊಂದು ವೈಟ್ ಕಲರ್ ಇದ್ದು. ಅದನ್ನು ತಿಂದು ಅವರು ಅದರ ಬೀಜವನ್ನು ನೆಟ್ಟಿದ್ದಾರೆ.
ಅದು ಬೀಜವನ್ನು
ಶೋಚನೀಯ ಸಂಗತಿ ನೋಡಿ, ಇದು ಬೀಜ ನೆಟ್ಟದ್ದು.
ಸ್ವಲ್ಪ ತಿಂದದ್ದು ಮತ್ತೆ ಇಟ್ಟದ್ದು.
ಹಾ ನೋಡಿ, ಇದು ನೋಡಿ ಡ್ರ್ಯಾಗನ್ ಫ್ರೂಟ್ ಇದೆಲ್ಲ ಗಿಡ ಮಿಕ್ಸ್ ಉಂಟಂತೆ ಇದರಲ್ಲಿ ಎರಡು ಕೂಡ. ಇದ್ರಲ್ಲಿ ನೋಡಿ. ಖುಷಿ ಆಯಿತು ತುಂಬ. ನಿಮ್ಮದು ಈ ಒಂದು ದೊಡ್ಡ ಸಾಧನೆಗೆ ನಾವು ಪ್ರೀತಿ ಪಾತ್ರರಾಗಿದ್ದೇವೆ.
ಸನ್ಮಾನ
ನೋಡಿ, ನಮಗೆ ಇವರ ಹತ್ರ ತುಂಬ ಖುಷಿ ಆಯಿತು. ಈ ಒಂದು ಮನೆಗೆ ಭೇಟಿ ಕೊಟ್ಟು ತುಂಬ ಸಂತೋಷ ಆಯಿತು. ಯಾಕಂದರೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಸಾಧನೆ. ಇವಾಗೊಂದು ಮಕ್ಕಳ ಆಟಿಕೆಯಲ್ಲಿ ಮಾಡಿದಂತಹ ಗಿಡ, ನೆಟ್ಟಂತಹ ಗಿಡ ಇಷ್ಟು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಇನ್ನು ಮುಂದೆ ಹೀಗೇನೆ ನೀವು ಸೇಬು, ದ್ರಾಕ್ಷಿ ಮತ್ತು ಅನಾನಸು ಹೀಗೆಲ್ಲ ನೆಡಲಿಕ್ಕೆ ಟ್ರೈ ಮಾಡಿ ಸರ್. ಇಲ್ಲಿ ನೋಡಿ, ಟ್ರೈ ಮಾಡಿ ಆಯಿತಾ. ಇದನ್ನು ನೀವು ಆಟ ಆಡ್ಲಿಕ್ಕೆ ಅಂತಲ್ಲ, ಇದನ್ನೊಂದು ಸಣ್ಣ ಇದರಲ್ಲಿ ನೆಟ್ಟು ಇದನ್ನು ಬೆಳೆಸಿ ಇನ್ನು ಒಳ್ಳೆ ದೊಡ್ಡದೆಲ್ಲ ಆಗಬೇಕು. ನೆಟ್ಟು ಮತ್ತೆ ನಾವು ತಿನ್ನಲಿಕ್ಕೆ ಬರ್ತೇವೆ. ನಮಗೆ ಧರ್ಮಕ್ಕೆ ಕೊಡ್ತೀರಲ್ಲ ಸರ್ ನೀವು. ನಿಮಗೆ ತುಂಬ ಖುಷಿ ಆಯಿತು. ಇವರದು ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹಳ ದೊಡ್ಡದು. ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ದೊಡ್ಡ ಸಾಧನೆ. ಖುಷಿ ಆಯಿತು ಇವರದ್ದು. ಇಲ್ಲಿ ಬನ್ನಿ ಬನ್ನಿ. ಯಾರಿಗಾದರೂ ಸನ್ಮಾನ ಮಾಡಬೇಕಂತ ಇದ್ದರೆ ದಯವಿಟ್ಟು ಬಂದು ಸನ್ಮಾನ ಮಾಡ್ಬೋದು. ಇವರು ಬೊಗುರುಗುಡ್ಡೆಯಲ್ಲಿದ್ದಾರೆ. ಇವರು ಪ್ರಸ್ತುತ ರೋಟರಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಕಲಿತಾ ಇದ್ದಾರೆ. ತುಂಬ ಒಳ್ಳೆ ಎಂತ ಸಂಪ್ರದಾಯವನ್ನು ಮನೆಯವರೆಲ್ಲ ಹೇಳಿಕೊಟ್ಟಿದ್ದಾರೆ. ಖುಷಿ ಆಯಿತು. ಬೇಷ್, ನಿಮಗೆ ಬೇಷ್. ನಮ್ಮ ಚಾನಲ್ ADT creative vlogs ಕಡೆಯಿಂದ ನಿಮಗೆ ಧನ್ಯವಾದಗಳು sir. Clap clap clap. Okay, bye bye bye, take care, see you.